ಇದೇನು ನನ್ನ ಹೆಂಡತಿ 11 ಆಗಕ್ ಬಂತು, ಇನ್ನೂ ಬರವಲ್ದು. ನಿದ್ರೆ ಬರಾಕತ್ತು. ನಮ್ಮವ್ವ ಬೇಕಿ ಕಿರಿಕಿರಿ ಹಚ್ಚಿಬಿಡ್ತಾಳ ನನ್ನ ಹೆಂಡತಿಗೆ. ಅದು ಪಾಪ ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗಿ ಹೋಗಿತ್ತು.
ಮಕ್ಕೊಂಡಿಲ್ಲ ಯಾಕೆ ಇವ್ರು ಕುಂತಾರ?
ಅಲ್ಲ ಸೂಜಿ, ಯಾಕಲೇ ಆರಾಮದಿ ಇಲ್ಲ? ನಿನ್ ಸಂಬಂಧ ನಾ ದಾರಿ ನೋಡ್ಕೊತ ಕುಂತಾನಿ, ಇನ್ನೂ ನೋಡಿದ್ರೆ ಮಕ್ಕೊಂಡ ಬಿಟ್ಟಿಲ್ಲ. ಓ ಕಳ್ಳನಿದ್ದಿದ್ದು ನಾನು ನೋಡಿ ನೋಡಿ ಆ ಕಡೆ ಈ ಕಡೆ ಹೊಳ್ಳೊಳ್ಳಿ ಮಕ್ಕೊಳಕತ್ತತಿ. ಅಲ್ಲ, ಕುಡಿಯಾಕ ನೀರು ತರಲ್ಲ, ಹಂಗ ಬಂದ್ ಮಕ್ಕೊಂಡೆಲ್ಲಿ. ನೀರು ತೊಂಬ್ರೋಗ, ರಾತ್ರಿ ನೀರಡಿಕೆ ಆದ್ರ.
ನಿಮ್ಗೆ ಕೈ ಇಲ್ಲ ಹೋಗಿ ತೊಗೊಂಬಂದ್ ಇಟ್ಕೋರಿ, ದಿನ ನಾನು ತರ್ಬೇಕನ?
ನನ್ನ ಮುದ್ದಿನ ಹೆಂಡ್ತಿಲ್ಲ ನೀನು, ಯಾಕ್ಲೇ ಯಾಕೆ ಸಿಟ್ಟು ಬಂದತ್ತ ನಿನಗೆ?
ತೆಗೀರಿ ನನ್ ಮ್ಯಾಗಿನ ಕೈ ತೆಗೀರಿ. ಒಂದ ಕೈ ಇಟ್ರಿ ಅಂದ್ರೆ ನನ್ನ ಕಟ್ಕಳ ಚುಂಟ ಬರ್ತಾನೆ, ಮತ್ತೆ ಕೈ ತೆಗೀರಿ ಅದನ್ನು.
ಅಲ್ಲ, ನಾನು ನಿನ್ ಗಂಡ ಅಲ್ಲ ಅನ್ಲೇ, ಹಂಗ್ಯಾಕ್ ಮಾಡ್ತಿದ್ದಿ? ಒಂದಿಟ್ಟು ಕೈ ಇಟ್ರೇನಾತು?
ಬೇಕಾಗಿಲ್ಲ, ಬೇಕಾಗಿಲ್ಲ ನನಗೆ. ಕೈ ತೆಗೀರಿ ಅದನ್ನ ಮೊದಲು.
ಹೌದು, ಈ ತರ ಯಾಕೆ ಸಟ್ಕೊಂಡಿದಿ? ಏನ್ ಕಾರಣ ಕೇಳ್ಬೋದಾ?
ಏನಂದ್ರಲ್ಲ, ಕೇಳ್ಬಹುದಾ? ಯಾಕೆ ಶಟ್ಕೊಂಡಿ ಅಂತ ಕೇಳಕತ್ತೀರಿ? ಹೋಗಿ ನಿಮ್ಮ ಅವ್ವನ್ ಕೇಳೋಗ್ರಿ.
ಓ, ಅತ್ತಿ ಸೊಸಿ ಜಗಳ ಇದೇನ್ ಹೊಸದನ್ಲೆ, ಹಂಗ್ಯಾಕ್ ಮಾಡ್ತಿದ್ದಿ?
ನಾ ಹಂಗ್ಯಾಕ್ ಮಾಡ್ತೇನೆ? ನಿಮ್ಮ ಅವ್ವನ್ ಕೇಳೋಗ್ರಿ ನಾಗತ್ತೇನೆ, ಮತ್ತೆ ನನ್ನ ಕೇಳ್ತಿರಲ್ಲ ನೀವು.
ಅಯ್ಯೋ, ವಯಸ್ಸಾದಾರ್ ಬಿಡ್ಲಿ, ಏನೋ ಒಂದ್ ಅಂದಿರ್ತಾರೆ. ಈಗ ನಮ್ಮಪ್ಪ ಏನಾರ ಅಂತ ಅಂದ್ರೆ ನಿನಗೆ, ನಮ್ಮಪ್ಪ ಎಷ್ಟು ಚಂದ ನಿನ್ ಮಗಳ ತರ ನೋಡ್ಕೊಳ್ಳೋದಿಲ್ಲ.
ನಮ್ಮ ಮಾವಾರ ಏನಾರ ಅಂದ್ರ ಅಂತ ನನ್ನ ಮುಂದೆ, ಮಾವ ನಂಗೆ ತಂದೆ ಸಮಾನ ಅದಾರ. ಅದ ನಿಮ್ಮ ಅವ್ವ ನೋಡು, ನಾ ಕುಂತ್ರು ಸೇರುದಿಲ್ಲ, ನಿಂತ್ರು ಸೇರುದಿಲ್ಲ, ಉಂಡ್ರು ಸೇರುದಿಲ್ಲ, ತಿಂದ್ರು ಸೇರುದಿಲ್ಲ.
ಅಲ್ಲಿ ನಾನು ನನ್ನ ಹೆಂಡತಿ ಇನ್ನೂ ಬರವಾಲ್ ಇನ್ನೂ ಬರವಾಳ್ ಅಂತೆ ಕಾದು ಕಾದು ನಿನಗೋಸ್ಕರ ಕುಂತನಿ. ನೀ ನೋಡಿದ್ರೆ ಶಟ್ಕೊಂಡು ಶಟ್ಕೊಂಡು ಆ ಕಡೆ ಹೇಳೋದು ಈ ಕಡೆ ಹೇಳೋದು ಮಾಡಕತ್ತಿಲ್ಲೇ.
ಅಲ್ಲ, ಒಂದೀಟ್ರೆ ಹೆಂಡತಿ ಮುಂದೆ ಪ್ರೀತಿ ತೋರ್ಸೋದು ಏನಿಲ್ಲ. ಈ ಬೆಡ್ರೂಮ್ನಾಗ ಅಟ್ಟ ತೋರಿಸ್ತೀರಿ ನೀವು ಪ್ರೀತಿನ. ಹೊರಗೆ ಹೋದ್ರೆ ಯಾರು ಏನಂದ್ರು ಸುಮ್ಮನೆ ಇರ್ತೀರಿ, ಮತ್ತು ನನಗ ಬೈತೀರಿ. ಬೇಕಾಗಿಲ್ಲ, ಹೋಗ್ರಿ.
ಅಯ್ಯೋ, ಅದಕ್ಕೆ ಸಿಟ್ಟು ಮಾತ ನನ್ನ ಬಂಗಾರಿಗೆ. ಸೂಜಿ, ಏನ್ ಗೊತ್ತನ್ಲಿ, ನಿನಗಾದ್ರೂ ಬೈಬೋದು, ಏನಾದ್ರೂ ಅನ್ಬೋದು. ನಮ್ಮಪ್ಪ ನಮ್ಮ ಅವ್ಗ ಹೆಂಗ ಅನ್ನಕತ್ಲಿ? ಅದ್ರಾಗ ನಮ್ಮಪ್ಪ ಅಂತ ಚಲೋ ಅದಂದ್ರೆ ನಮ್ಮ ಅವ್ಗ ಹೆಂಗ ಅನ್ನಕತ್ಲಿ? ನೀನೇ ಹೇಳು.
ಮತ್ತೆ ನನ್ ಮುಟ್ಬೇಡ ಅಂದ್ರೆ ಸರಿ ರೀ, ದೂರ ಸರಿ ನೀವು.
ಅಯ್ಯ, ಹಂಗ್ಯಾಕ್ ಮಾಡ್ತಿಲ್ಲ? ಮುಟ್ಟಿದ್ರೆ ಬಿಟ್ಟು ನಿನ್ ಗತೆ ಏನಂತಿಲ್ಲ. ಹೋಗ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ. ನಮ್ಮ ಅವ್ಗಿಲ್ಲ ನಾ ಹೋತಂತು. ಅವ್ವ, ಹಂಗ್ಯಾಕ್ ಮಾಡಕತ್ತಿ ಬೇಕೇನಂತ ಕೇಳ್ತಾನೆ.
ನೀವು ಕೇಳೋದಲ್ಲ. ಮತ್ತೆ ಏನ್ ಗೊತ್ತನ ರೀ, ನೀವೇನ್ ನಿಮ್ಮ ಅವನದು ಬೈಯೋದು ಏನು ಬೇಡ. ಆದ್ರ ನಾ ಒಂದ್ ಮಾತು ಕೇಳ್ತೇನೆ, ಅದನ್ನ ನೀವು ನಡೆಸ್ಕೊಡ್ತೇನೆ ಅಂತ ಹೇಳ್ಬೇಕು.
ಒಂದು ಮಾತು ಕೇಳ್ತೀಯ? ಅಯ್ಯೋ, ಏನ್ ಕೇಳ್ತಿಲ್ಲ? ನನಗೂ ಈಗ ಭಯ ಆಗಕತ್ತೈತಿ. ನಮ್ಮ ಅವ್ವನ ಮುಂದೆ ನಾನು ಹೊಳ್ಳಿ ಮಾತಾಡೋದಿಲ್ಲ ಬಿಡುದಿಲ್ಲ. ಏನ್ ಕೇಳ್ತೀಯೋ ಏನೈತಿಯೋ.
ನನ್ ಗಂಡ ಅಂತೇಳಿ ನಾನು ನಿನ್ನ ಮುಂದೆ ಹೇಳ್ಕೊಳಕ್ ಬಂದ್ರೆ ನೀನ್ ನೋಡಿದ್ರೆ ಬರೀ ನಿಮ್ಮ ಅವ್ವನ್ ಬಾಲ ಬಿಡಿದ್ದೀನಿ. ಹೋಗ್ರಿ, ನನ್ನ ಮುಟ್ಟಬೇಡ್ರಿ ನೀವು.
ಅಯ್ಯೋ ಮರಯ್ಯ, ಈಕಿದೇನ್ ತಿಂಡಿಯೋ ಮರಯ್ಯ ಇವತ್ತು? ಯಾಕ್ರ ಕುಂತೀವಿ ಏನೈತಿ? ಈಗ ಬರ್ಗುಡ್ದ ಗಪ್ಪನ ಮಕ್ಕೊಂಡಿದ್ರೆ ನಿಗ್ರಿದ್ರಕಿಲ್ಲ. ಈಗ ಕುಡ್ ಕುಂತ್ನಿ. ಈಗ ನೋಡಿದ್ರೆ ಈ ಪತಿ ವಟ ವಟ ಹಚ್ಚಾಳು. ಏನ್ ಮಾಡ್ಬೇಕು ಮರಯ್ಯ? ಏನು ಸುಮ್ಮನೆ ಹೊಳ್ ಮಕ್ಕೊಂಡಿಯ, ಮೊದಟ ಬಾಯ್ ಮಾಡ್ತಾಳ. ಇಲ್ಲಿ ನೋಡ ಸೂಜಿ, ಯಾಕೆ ಅಳಾಕತ್ತಿದಿ? ಎದಕ್ ಸಿಟ್ಟು ಬಂತಿ? ಏನ್ ಅನ್ನೋದು ಹೇಳಿ ನಿನ್ ಮೊದಲು. ಆಮ್ಯಾಗ ನಿನ್ ಮಾತು ನೆರವೇರಿಸ್ಕೊಡ್ಬೇಕು ಬಿಡ್ಬೇಕು ಅನ್ನೋದು ಹೇಳ್ತಾನೆ. ಯಾಕಂದ್ರೆ ನೀ ದೊಡ್ಡದು ಕೇಳ್ಬಿಟ್ರ ನಾ ಹೆಂಗ್ ನೆರವೇರಿಸ್ಲಿ ಹೇಳು ನೀನ.
ನಂಗೆ ಅದು ಗೊತ್ತಿಲ್ಲ. ನೀವೇನ್ ಮಾಡ್ತೀರಿ ಏನ್ ಬಿಡ್ತೀರಿ ನಂಗೆ ಏನು ಗೊತ್ತಿಲ್ಲ. ನಂಗೆ ನೀವು ನೆರವೇರಿಸ್ಕೊಡ್ತೇನೆ ಅಂತ ಹೇಳ್ಬೇಕು ಅಷ್ಟ. ಇಲ್ಲ, ನನ್ ಮುಟ್ಟಬೇಡ್ರಿ, ಸರಿ ಕೊಡಿ.
ಅಯ್ಯೋ ಮಾರಯ್ಯ, ಇರ್ಲಾದ್ರಲ್ಲಿ ಇರ್ವಿ ಬಿಟ್ಕೊಂಡಂಗ ಆದ್ಬಿಡ ನನ್ನ ಬಾಳೆ. ಏನ್ ಹೇಳು ಮಾರಾಯ್ತಿ ಮೊದಲು ಅದು ಏನ್ ಅನ್ನೋದು, ಆಮೇಲೆ ನೆರವೇರಿಸೋದು ಬಿಡುದು ಮಾಡ್ತಾನೆ. ಮೊದಲು ಹೇಳೋದು ಏನ್ ಅನ್ನೋದು. ಅಯ್ಯ, ಆಟ ದೂರ ಯಾಕೆ ಹೋಗ್ಕುಂತಿಲಿ? ನಾ ಏನ್ ಮುಟ್ಟುದಿಲ್ವಾ? ನಿನ್ನ ಹತ್ರಕ್ಕ ಬಾ, ಮುಟ್ಟುದಿಲ್ವಾ?
ಬೇಕಾಗಿಲ್ಲ ನಾವು. ಏನ್ ಗೊತ್ತನ, ನಮ್ಮ ಅಣ್ಣ ನಾಳೆ ಲಗ್ನ ಪತ್ರ ಕೊಡಾಕ್ ಬರ್ತಾನಂತ ಫೋನ್ ಮಾಡಿದ್ದ ಈಗ. ಆದ್ರೆ ಅತ್ತಿಯರ್ ನೋಡಿದ್ರ ನಿನ್ ಲಗ್ನಕ್ಕೆ ಕಳ್ಸಂಗಿಲ್ಲ, ಯಾವ್ದಕ್ಕೂ ಕಳ್ಸಂಗಿಲ್ಲ, ನೀವು ಹೋಗ್ಲಿಲ್ಲ ಅಂದ್ರೆ ಲಗ್ನನ ಆಗಂಗಿಲ್ಲ ಅಣ್ಣ ಗೊತ್ತಾಳ. ನಾ ಲಗ್ನಕ್ಕೆ ಹೋಗ್ಬೇಕು, ಎಲ್ಲರೂ ಬಂದಿರ್ತಾರೆ ಗೊತ್ತೈತಿನ, ನಾನೇ ಇರುದಿಲ್ಲ.
ರೀ, ನಾ ಮದ್ವಿಗೆ ಹೋಗ್ತೀನಿ ರೀ, ನೀವು ಬರ್ರಿ, ಇಬ್ರು ಕೂಡ ಹೋಗೋಣ. ಯಾಕ ಅಳಕತ್ತಾಳಿಕೆ ನಮ್ಮ ಅತ್ತಿಯಮ್ಮ? ಎದಕ್ಕೆ ಅಳಕತ್ತಾಳ, ಏನೈತಿ? ನಾವು ನೋಡಿದ್ರೆ ನಮ್ಮ ಅಣ್ಣ ಅಲ್ಲಿ ಕುಂತಾನೆ, ಈ ಕೇಳಕತ್ತಾಳ. ತಡಿ ನೋಡು ಯಾಕಂತೆ.
ಅಲ್ಲ, ನಮ್ಮ ಅವ್ವ ಹೆಂಗಾರ ಮಾಡಿ ವಾಪಸ್ ತಂದು ತಗೋ. ಲಗ್ನ ಯಾವಾಗ ಐತಿ ಇನ್ನು?
ಅದ್ ಯಾವಾಗಾರ ಯಾಕಿರ್ಲಿ, ನಮ್ಮ ಅಣ್ಣ ಬಂದಾಗ ಅವ ಏನ್ ಗೊತ್ತದನ, ನನ್ ಜೋಡಿನ ಬಂದ್ಬಿಡುವ, ಹೆಂಗಿದ್ರು ಲಗ್ನ ಪತ್ರ ಕೊಟ್ಟು ಕರ್ಕೊಂಡು ಹೋಗ್ತೀನಿ, ರೆಡಿ ಆಗಿ ನಿನ್ ಗಂಡ ಹೇಳು, ನಿಮ್ಮ ಅತ್ತಿಗೆ ಹೇಳು ಅಂತ ಅಂದ. ನಮ್ಮ ಅಣ್ಣನ ಜೋಡಿನ ಹೋಗ್ತೀನಿ. ಈಗ ನೀವ ಬಿಟ್ಟು ಬರ್ರಿ ಅಂದ್ರೆ ಅಕ್ಕಿ ಕಾಳಿನ ದಿನಾನ ಕರ್ಕೊಂಡು ಹೋಗಿರಿ ನಾನು ನೀವು. ನಾನು ಒಳಗಲ್ ಪೂಜೆ ಮಾಡೋದು ನೋಡ್ಬೇಕು, ಆಮೇಲೆ ದೇವ್ ಕಾರ್ಯ ಮಾಡೋದು ನೋಡ್ಬೇಕು, ಆಮೇಲೆ ಅದ್ ಇದ್ ಅಂತೇಳಿ ಭಾಳ ಕಾರ್ಯ ಮಾಡ್ತಾರೆ. ಈಗ ಮದ್ವೆಯಾಗ ಎಲ್ಲಾ ಕಾರ್ಯಕ್ಕೂ ನಾನು ನಿಂದಿರ್ಬೇಕು, ಫೋಟೋ ತೆಗಿಸ್ಕೋಬೇಕು, ಗೊತ್ತೈತನ? ಓಹೋ, ಗಂಡನ ವ್ಯಾಪಾರಿಸಿ ಮದುವೆ ಕಳಿಸ್ಕೊಡ್ಲಿ ಅಂತ ಪ್ಲಾನ್ ಮಾಡಕತ್ತಾಳನ. ಸುಳ್ಳು ಬರಿಕಿ ಅತ್ತಿಯಮ್ಮ, ಬರೇ ಗುಯಿ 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 ಅಂತ ಅಳ್ತೀಯಲ್ಲ ನೀನು. ನಮ್ಮ ಅವ್ವನ್ನ ಕರ್ಕೊಂಬರ್ತೀನಿ ತಡಿ. ಅಯ್ಯೋ ಬೇಡ ಬೇಡ, ನಮ್ಮ ಅವ್ವನ್ ಕರ್ಕೊಂಬನ್ನಿ ಅಂದ್ರೆ ಮತ್ತೆ ಕದ್ದು ಕೇಳಿಸ್ಕೊಳಕತ್ತಿರ ಅಂತಾಳೆ. ನಮ್ಮ ಅವ್ವ ಹೋಗಿ ಪಿಟ್ಟಿಂಗ್ ಇಡ್ತಾನೆ, ಆಮೇಲೆ ನಮ್ಮ ಅವ್ವ ನಿಮ್ಮನ್ನ ಕಳ್ಸದೇ ಇಲ್ಲ.
ಅಯ್ಯೋ, ನಮ್ಮ ಅವ್ವ ಹೇಳುತ್ತೆ ನನ್ನಿಲ್ಲಲೇ, ನಾಳೆ ಕೇಳಿ ಹೋತಾನೆ. ಬಾಯಿಗೆ ಮಕ್ಕೋ ಬಾಯಿಗ. ನನಗರ ಆಗಲ್ಲ ರೀತಿ ಬಂದಳ್ತಿ ಬರಾತತಿ, ಮಕ್ಕೋತ ನೋಡ್ ನಾನು.
ರೀ, ನಿಮ್ಗೀಗ ಹೇಳಾಕತ್ತೇನೆ ನಾನು, ಒಂದ ಮಕ್ಕೊಂಡ್ರಿ ಅಂದ್ರೆ ನೋಡ್ರಿ, ಮೊದ್ಲು ನಾ ನಿಮ್ಮ ನಿದ್ದಿನ ಮಾಡಿ ಕೊಡುದಿಲ್ಲ.
ಅಯ್ಯೋ ಯಾಕಲೇ, ನಿನಗೇನಾತ? ನಮ್ಮ ಅವ್ವನ್ ಕೂಡ ಮಾತಾಡ್ತಾನೆ ಅಂದಿಲ್ಲ ನಾ ಈಗ?
ಈಗ ಹೋಗ್ರಿ, ಈಗ ಹೋಗಿ ಅತ್ತಿಯರ ಜೋಡಿ ಏನ್ ಅನ್ನೋದು ಮಾತಾಡ್ರಿ.
ಅಯ್ಯೋ ನನ್ ಮುದ್ದಿನ ಹೆಂಡತಿ, ನೋಡಾಕಿಟ್ಟು ಚಂದದಿದಿ ನೀ, ಅಳಾಕತ್ರ ಚಂದ ಕಾಂತದ ನಿನ್ ಮುಖ. ಬೇಡ ಅಳಬೇಡ, ನೀ ಭಾಳ ಚಂದದಿ. ನೋಡಟ ಹೆಂಗದಿ ನೀನು, ರಮ್ಯಾ ಕಣ್ಣ ಕಾಂತಿ, ಗೊತ್ತೈತನ?
ನೀವು ಹೇಳಾಕತ್ತೀರ ಅಂತೇಳಿ ನಾನು ಅಳೋದು ಸುಮ್ಮನೆ ಮಾಡೇನಿ. ನೀವು ಮತ್ತೆ ಊರಿಗೆ ಏನಾರ ಕಳ್ಸುದಿಲ್ಲ ಅನ್ಬೇಕು ಅತ್ತಿಯಾರು, ಇದಕ್ಕಿನ್ನ ಜೋರು ಅಳ್ತಾನೆ. ಮತ್ತ ರೀ ರೀ, ಅಲ್ಲೇ ನೋಡಕತ್ತೀರಿ? ನಾ ಹೇಳೋದು ಕೇಳ್ರಿ, ತೆಗೀರಿ ಕೈ.
ಹೇಳಲಿ, ಕೇಳಾಕತ್ತತಿ. ಕೇಳಾಕತ್ತತಿ, ಹೇಳು.
ನನ್ಗ ರೀ, ನನಗ ಮದ್ವೆಗೆ ಹೊಂಟ್ನಂದ್ರ ಒಂದ್ 5,000 ರೂಪಾಯಿ ಬೇಕು.
ಆ, 5,000ನ? ಏ, ಎಷ್ಟು ಕೇಳಾಕತ್ತಿ ನೀನು ರೊಕ್ಕನ? 5,000ನ? ಎದಕ್ಲಿ 5,000 ರೂಪಾಯಿ ನಿನಗ? ಅಲ್ಲ, ನೀ ಏನ್ ಮಾಡ್ತಿದ್ದಿ 5,000 ತಗೊಂಡು?
ಅಯ್ಯೋ, ಅಷ್ಟೇ ಶಾಕಕ್ಕಿರಿ? ನಾ ಕೇಳಿದ್ ಬರೀ 5,000. ಯಾಕೆ ಗೊತ್ತೈತನ? ಹಂಗೆಲ್ಲ ಲಿಸ್ಟ್ ಮಾಡಿದ್ ನೋಡಿದ್ರ 10,000 ರೂಪಾಯಿ ಆದ್ರೂ ಕಮ್ಮಿನ. ನಾನು ಹೋಗ್ಲಿ ಬಿಡಂತ 5,000 ಕೇಳಕತ್ತಾನಿ.
ಕೇಳಾಕತ್ತ ನಾನು 5,000 ರೂಪಾಯಿ ಎದಕ್ ಬೇಕು ನಿನಗೆ ಅಂತೇಳಿ. ಏನ್ ಮಾಡ್ತಿದ್ದಿ? ಅಲ್ಲ, ಹೆಂಗ ಇದ್ರು ನಿಮ್ಮಪ್ಪ ನಿಮ್ಮ ಅವ್ವನ ನಿಂತಲ್ಲಿ ಊರಿಗೆ ಹೊಂಟಿದಿ. ಅಲ್ಲೇ ಅವ್ರನ್ನ ಏನ್ ಬೇಕು ಎಲ್ಲ ಕೇಳ್ಕೊ. ನಾ ಎದಕ್ ಕೊಡ್ಲಿ 5,000 ರೂಪಾಯಿನ?
ಆ ಹ್ಮ್ ಅವ್ರನ್ನ ಕೇಳಕ್ ಹೆಂಗಾಕತ್ರಿ? ಹೆಂಗಿದ್ರು ನಾ ಗಂಡನ ಮನೆಯಿಂದ ಹೊಂಟಿಲ್ಲ ಮದ್ವಿಗೆ. ಮದ್ವಿಗೆ ಹೋದ್ರ ನನಗ ಕೈಯಾಗ ಹಸಿರು ಬಳೆ ಹಾಕೊಳಕ ಬಂಗಾರ ಬಳೆ ಹೆಂಗ್ ಕಾಣ್ತಾವಲ್ರಿ ಅವು, ಏನ ಅಂತಾರಪ್ಪ, ಪಾಟ್ಲಿ ಬಿಲ್ವಾರ ಅಂತಾವ್ ತಗೋಬೇಕು. ಆಮ್ಯಾಗ ರೀ ಕಿವ್ಯಾನವು ಸಾದಾ ಅದಾವ, ನಾನು ದೊಡ್ಡ ದೊಡ್ಡ ಜುಮ್ಕಿ ಅಂತಾವು. ನಾನು ಅಂತಾವ್ ತಗೋಬೇಕು, ಆನ್ಲೈನ್ದಾಗೆಲ್ಲ ಆರ್ಡರ್ ಮಾಡ್ಬೇಕು ಅವಕ್ಕೂನು. ಆಮ್ಯಾಗ ಒಂದು ಚಲೋ ಸೀರೆ ತಗೋತಾನೆ. ಮತ್ತೇನಪ್ಪ ಅಂತಂದ್ರೆ ಸೊಂಟಪಟ್ಟಿ, ಆಮೇಲೆ ಬೇತಾಲ್ ಮನಿ, ಮಖಕ್ಕೆ ಹಚ್ಕೊಳಕ ಕ್ರೀಮು, ಪೌಡ್ರು, ಪ್ಯಾನ್ಕೇಕು, ಆಮ್ಯಾಗ ಅದು ಇದು ಇದು ಲಿಪ್ಟಿಕ್ಕು, ಅದು ಇದು ಭಾಳ ಖರ್ಚು ಐತ್ರಿ. ಅದಕ್ಕೆ 5,000 ಕೊಡ್ರಿ.
ನೀ ಮೊದಲು ಏನ್ ಹೇಳಿದಿ ರೀ? ಅತ್ತಿಯರ್ ಕಡೆಗೆ ನಂಗೆ ಊರಿಗೆ ಹೋಗಾಕ ಪರ್ಮಿಷನ್ ಕೊಡಸ್ರಿ ಮದ್ವೆಗೆ ಹೋಗಾಕ ಅಂದಿ. ನಾನ್ ಮಾತ್ರ ಪರ್ಮಿಷನ್ ಅಟ್ಟ ಕೊಡ, ನನ್ನ ಕಡೆಗೆ ಮಾತ್ರ ರೊಕ್ಕಿಲ್ಲ.
ಅಲ್ಲಿದ್ದಾಗ ನಮ್ಮ ಸಣ್ಣ ಕಕ್ಕನ ಮಗನ ಮದ್ವೆ ಮಾಡಿದ್ವಿಲ್ಲ, ಅಯ್ಯೋ ಎಷ್ಟು ಚಂದ ಚಂದ ರೆಡಿ ಆಗಿದ್ರು ಗೊತ್ತೈತನ? ಈಗ ನಾನು ಗಂಡನ ಮನೆಯಿಂದ ಹೋಗಿರ್ತಲ್ಲ, ಅವ್ರಕಿನ್ನ ಚಂದ ಕಾಣ್ಬೇಕಣ. ಅದಕ್ಕೆ ನಂಗೂ ಎಲ್ಲ ಬೇಕು, ಪ್ಲೀಸ್ ರೀ, ನಂಗೆ ರೊಕ್ಕ ಕೊಡ್ಬೇಕ ನೀವು ಊರಿಗೆ ಹೊಂಟ್ರ.
ಏನ್ ಬೇಡ ಬೇಡ, ನೀನು ಎಲ್ಲಿ ಹೋಗುದು ಬೇಡ, ಸುಳ್ಳ 5-6 ಸಾವಿರ ರೂಪಾಯಿ ಖರ್ಚಾಗುದು ಬೇಡ, ಹೊಳ್ಳಿ ನಮ್ಮ ಅವ್ವನ ಕಡೆ ಕೇಳುದು ಬೇಡ, ಏನು ಬೇಡ. ಮನ್ಯಾಗ ನಿನಗೆ ಏನ್ ಬೇಕು ಹೇಳೋದನ್ನೆಲ್ಲ ತಂದು ಕೊಡ್ತಾನೆ, ತಣ್ಣಗ ತಿಂದು ಉಂಡು ಆರಾಮ್ ಮನ್ಯಾಗ ಕೆಲಸ ಮಾಡ್ಕೊಂಡು ಸುಳ್ಳ ಮತ್ತೆ ಯಾಕೆ ಇಲ್ಲಿ ಹೋಗ್ತಿದಿ?
ನನಗೆ ಗೊತ್ತ್ರಿ, ನನಗೆ ಗೊತ್ತು ನಿಮ್ಮ ಮ್ಯಾಗ ನಾನು ಎಷ್ಟು ಪ್ರೀತಿ ಐತಿ ಅನ್ನೋದು ಗೊತ್ತು. ನನ್ಕ ನನ್ ಮುಟ್ಬೇಡ್ರಿ ನೀವು, ಸರಿ ಕೈ ತೆಗೀರಿ ಅಂತ ಹೇಳಕತ್ತ ನಿಮಗ ನಾ.
ಏನಾರ ಅನ್ನೋತಿಗೆ ನಾನು ಮುಟ್ಟಬೇಡ, ನಾನು ಮುಟ್ಟಬೇಡ. ಆಯ್ತು, ನೀನು ಮುಟ್ಟೋದೇ ಇಲ್ಲ. ನಾಂತಿ ತಣ್ಣಗ ಮಕ್ಕೋತಾನೆ, ನಾನು ತಂಟೆ ಬರಕೋಬೇಡ ನೀನು. ವಟ ವಟ ಕಿಟಿ ಕಿಟಿ ಹಚ್ಚಿದಿ ಮತ್ತೆ ನೋಡಿ.
ಇಷ್ಟು ದಿನ ಆದ್ರೂ ಒಂದು ಅಡಿಕೆ ಹುಳ ಹಾಕೊಳಂಗಿಲ್ಲ, ಒಂದು ಏನ್ ತಿನ್ನಂಗಿಲ್ಲ ನಾನು. ತಮಗ್ ನೋಡಿದ್ರೆ ಅಡಿಕೆಲಿ ತಿನ್ನಕ ಅದಕ್ಕೆ ಇದಕ್ಕೆ ರೊಕ್ಕ ಬೇಕು ಇವ್ರಿಗೆ. ಮತ್ತ ಒಳ್ಳಿ ಪಾರ್ಟಿ ಗೀಟಿ ಅಂತ ಆಗಾಗ ಆಗಾಗ ಅತ್ತಿಯರ್ ತುಡುಗ್ಲು ನಾನು ಅಲ್ಲಿ ಹೋದ್ನಿ ಇಲ್ಲಿ ಹೋದ್ನಿ ಅಂತ ಹೇಳಕ್ ಹೋಗ್ಬೇಡ ಅಂತ ನಂದು ಹೋದ್ರಿ. ಬರ್ರಿ ನಿಮ್ಮನ್ನ ಮಾಡ್ತಾನೆ ನಿಮ್ಮನ್ನ.
ವಟ ವಟ ಹಚ್ಚಬೇಡಲೇ, ನಂಗೆ ದುಡಿದ್ ಬಂದ್ ಸಾಕಾಗಿ ಹೋಗೈತಿ, ಮಕ್ಕೊಳಕತ್ತ ನನ್ನ ಪಾಡಿಗೆ ನನ್ನ ಮಕ್ಕೊಳಕ್ ಬಿಡು.
ನಿಮ್ಮ ಪಾಡಿಗೆ ನಿಮ್ಮನ್ನ ಮಕ್ಕಳಾಗ್ ಬಿಡ್ಬೇಕಂದ್ರೆ ನಾನು ರೊಕ್ಕ ಕೊಡ್ತೀನಿ, ಪರ್ಮಿಷನ್ ಕೊಡ್ತೇನೆ ಅಂತ ಹೇಳ್ರಿ ಅಂದ್ರೆ ಬಿಡ್ತಾನೆ, ಇಲ್ಲ ಬಿಡುದಿಲ್ಲ. ಏನ್ ಹುಡುಗರು ನೀವ್ ಯಾಕೆ ಹಿಂಗ್ ಕಾಡ್ತಿರು, ಅತ್ತಿ ಕಡೆ ಪರ್ಮಿಷನ್ ಕೊಡ್ಸುದಿಲ್ಲ ಅಂತೀರು. ಏನ್ ಹುಡುಗರು ನೀವ್ ಯಾಕೆ ಹಿಂಗ್ ಕಾಡ್ತಿರು, ಅತ್ತಿ ಕಡೆ ಪರ್ಮಿಷನ್ ಕೊಡ್ಸುದಿಲ್ಲ ಅಂತೀರು. ಹೆಂಡತಿ ಬೇಕು, ಹೆಂಡತಿ ಬೇಕು, ಈ ಕಡೆ ತಾಯಿನೂ ಬೇಕು. ಏನ್ ಹುಡುಗರು ನಮ್ಮನ್ನ ಕಾಡಿ ಕಾಡಿ ಇಡ್ತೀರು, 5,000 ಕೇಳಿದ್ರೆ ತಲೆ ಕೆಟ್ಟಂಗ್ ಮಾಡ್ತೀರೋ. ಔ ಔ ಔ.
ಅಯ್ಯೋ ಇದ್ರ ಹಾರ್ಗೆಡಿಲಿ ಇದನ್ನ, ನಮಗ ನಿದ್ದೆ ಮಾಡಕ್ ಬಿಡವಲ್ಲ ನನ್ನ.
20,000 ಸಂಬಳದೊಳಗೆ 5,000 ಹೋದ್ರೆ ಏನು ನಿಮಗೇನಾಗುತ್ತೆ, ನಿಮಗೇನಾಗುತ್ತೆ? ಏನ್ ಹುಡುಗರು, ಏನ್ ಹುಡುಗರು, ಔ ಔ ಔ ಔ. ಮತ್ತ ಅಲ್ಲಿ ಹೋದ್ರೆ ಬಿಡ್ತಾನೆ ಅಂತ ಮಾಡ್ರಿ ನಿಮ್ಮನ್ನ, ಎಲ್ಲ ಹೊಕ್ಕರು ಹೊಡೆದಿಲ್ಲ ಇವತ್ತು ನಿಮ್ಮನ್ನ. ಮದುವೆ ಅಂದ್ರೆ ಸಂಭ್ರಮ ಕಣ್ರಿ, ಮದುವೆಯಲ್ಲಿ ರೆಡಿ ಆಗೋದು ನಮ್ಮ ಸಂಪ್ರದಾಯ ಕಣ್ರಿ, ಅದಕ್ಕೆ ನಮ್ಗೆ 5,000 ಬೇಕು ಕಣ್ರಿ. ಏನ್ ಹುಡುಗರು ನೀವ್ ಯಾಕೆ ಹಿಂಗ್ ಮಾಡ್ತಿರೋ, ನಮಗಂದ್ರೆ ನೀವು ಹಿಂಗ್ಯಾಕ್ ಮಾಡ್ತಿರೋ, ರೊಕ್ಕ ಕೇಳಿದ್ರೆ I I I ಅಂತೀರೋ.
ಸೂಜಿ ಟೈಮ್ ನೋಡಿದ್ರೆ 1 ಗಂಟೆ ಆತು, ಇದೇನ ಮೋಹಿನಿ ಕಾಡ್ದಂಗ ಕಾಡಕತ್ತಿಯಲ್ಲ ನನಗ ನೀನು.
5,000 5,000 ಪರ್ಮಿಷನ್ ಪರ್ಮಿಷನ್.
ಅಯ್ಯೋ ಹಾಳಾದೀಕಿನ ದೆವ್ವದಂಗ ಆಗಿಲ್ಲ ನಿನ್ನ ಮಸಡಿ ನೋಡ್ಕೊ ಕನ್ನಡ ಎಂತ ಚಂದ್ರ ಇದ್ದಿ, ಹೋಗಿ ಹೋಗಿ ಹಿಂಗ್ಯಾಕಾಗಿಲ್ಲ ಅವತಾರ ಹಿಂಗ್ಯಾಕಾಗಿತ್ ನಿಂದು.
ಈಗ ಹೇಳ್ರಿ ನನಗೆ ಕೊಡ್ತೀರೇನಿಲ್ಲ ನೀವು ಅಂದ್ರೆ ನಿಮ್ ನಿದ್ದೆ ಮಾಡಕ್ ಬಿಡ್ತಾನಿಲ್ಲ, ನಿದ್ದೆ ಮಾಡಕ್ ಬಿಡಂಗಿಲ್ಲ ನಿಮ್ಮನ್ನ.
ಅಯ್ಯೋ ಮಾತಾಡ್ತಾನೆ ಅಂತಂದಿಲ್ಲ ನಮ್ಮ ಅವ್ವನ್ ಜೋಡಿ, ಈಗ ತನಗ ನನ್ನ ಮಕ್ಕಳಾಕ್ ಬಿಡು, ನನ್ನ ಸಿಟ್ಟು ಬಾಳ ಬರಾತ್ ಮತ್ತೀಗ.
ಏನ್ ಮಾಡ್ತೀರಿ? ಹೊಡಿತೀರನ? ಬರ್ರಿ, ಹೊಡಿತೀರನ? ಹೊಡಿರಿ ನನಗೆ, ನೀವು ಹೊಡಿದ ನನಗೆ ಬೇಕು. ಒಂದೇ ಏಟ್ ಹೊಡ್ರಿ ಈಗ ಸದ್ಯಕ್ಕೆ ನನ್ನ ಬ್ಯಾಗ್ ತುಂಬ್ಕೊಂಡು ನಮ್ಮ ಅವ್ವನ ಮನೆಗೆ ಹೋಗ್ತೇನೆ ನಾನು.
ಅಯ್ಯೋ ನಿನ್ ಯಾಕೆ ಹೊಡಿಲಿಲ್ಲ ನಾನು? ಆಯ್ತು ತಗೋ, ಕೇಳ್ತಾನ ತಗೋ ನಮ್ಮ ಅವ್ವನ. ಅಲ್ಲಿ ನನ್ನ ಕಡೆಗೆ 1 ರೂಪಾಯಿ ಇರುದಿಲ್ಲ, ನಾ ಎಲ್ಲಿಂದ ರೊಕ್ಕ ಕೊಡ್ಲಿ ನನಗ?
ಅಲ್ಲ ರೀ, ಒಂದೇ ಸತಿ ನಾನು ನೋಡ್ರಿ, ನಾನ್ ನಟ ಹೆಂಗದ ನೋಡ್ರಿ, ಇಂಥ ಚಲೋ ಹೆಂಡತಿ ನೀವು ಮಾಡ್ಕೋಬೇಕಾದ್ರೆ ಎಷ್ಟು ಪುಣ್ಯ ಮಾಡಿದ್ರಿ ಗೊತ್ತೈತನ? ನಮ್ಮ ಕಳಬಳ್ಳಿಗೆ ಎಲ್ಲಾರು ಅಂತಾರ, ಅಯ್ಯೋ ಇವನ್ ಮಸಡಿಗೆ ಇಂಥ ಹುಡುಗಿ ದಂತದ ಗೊಂಬಿ ಅಂತ ಹುಡುಗಿ ಹೆಂಗ್ ಮಾಡಿ ಸಿಕ್ತು ಅಂತೇಳಿ. ಅದಕ್ಕೆ ಇಷ್ಟು ಚಂದ ಅದ ನಾನು, ನನ್ನ ನೀವು ಮದುವೆ ಮಾಡ್ಕೊಳಕ್ ಪುಣ್ಯ ಮಾಡಿದ್ರಿ. ಅದ್ರಾಗ ನಾನ್ ನಿಮಗೆ ಬರೀ 5,000 ರೂಪಾಯಿ ಕೇಳಿದ್ರೆ ನೀವು ನನಗೆ ರಾತ್ರಿ ಎಲ್ಲ ಅಳಸು ಹಾಕೋತೀರಿ ನಂಗೆ ನೀವು.
ಅದಕ್ಕಲ್ಲೇ ನೀನು ಇಷ್ಟು ಚಂದ ಇಷ್ಟು ದಂತದ ಗೊಂಬಿದ್ದಂಗ ಅದಿದಿ, ನಿನಗೆ ಎದಕ್ ಬೇಕಲೇ ಮೇಕಪ್? ಮದ್ವೆ ಸೀರೆ ಉಟ್ಕೊಂಡು ಮದ್ವೆ ಮಾಡಿ ಬರುವಂತೆ ಅಂತ ಪರ್ಮಿಷನ್ ಕೊಡಿಸ್ತಾನೆ ಸುಮ್ಮನೆ ಆಗ ನಮ್ಮ ಅವ್ವನ್ ಕಡೆ.
ದಂತದ ಗೊಂಬೆ ಹೆಂಗಿದ್ರೆ ಸಾಕನ? ಕೈಯಾಗ ಬಳಿ, ಆಮೇಲೆ ಕಿವ್ಯಾಗ ದೊಡ್ಡ ದೊಡ್ಡ ಓಲಿ, ಕೊಳ್ಳಾಗ ಸರ, ಏನು ಇಲ್ದಾಗ ಹಂಗ ಹೋಗ್ಬೇಕನ? ನಾನ್ ನಿಮ್ಗೆ ಬಂಗಾರದ್ದು ಕೊಡ್ಸು ನೀನ? ಆನ್ಲೈನ್ದಾಗ ಆರ್ಡರ್ ಮಾಡಿದ್ರೆ ಮನೆಗೆ ತಂದು ಕೊಟ್ಟು ಹೋಕ್ಕಾರ. ನಾ ಏನ್ ನಿಮ್ಗೆ ನನ್ನ ಜೋಡಿ ಬರ್ರಿ ಮಾರ್ಕೆಟ್ಗೆ ಅನ್ಲಿಲ್ಲ, ಏನಿಲ್ಲ. ನನಗೆ ಕೊಡಸವಲ್ರಿ ನೀವು. ನನಗೆ ಬೇಕು 5,000 ರೂಪಾಯಿ, ನಾ ಎಲ್ಲ ತಗೋತೀನಿ.
ಸೂಜಿ, ಆದ್ ತಗೋ. ನೀ ಬೆನ್ನಿಗೆ ಹತ್ತಿದ್ ಬೇತಾಳ ಅನ್ನೋದು ಗೊತ್ತಾತ್ ನನಗ. ಯಾವಿಕಿ ನೋಡಿಯೋ ಏನೈತೋ ಮೇಕಪ್ ಆಗಿ ಬಂದಿದ್ದನ್ನ. ಇಂಥ ಚಂದ ಮಸಡಿ ಇಟ್ಕೊಂಡು ಅವೆಲ್ಲ ಬೇಕಂತ ಹೇಳಿ ಮನ್ಯಾಗ ಬಂಗಾರದ್ದು ನಮ್ಮ ಒಂದ್ ಸರ ಇಸ್ದು ಕೊಡಿಸ್ತಾನೆ, ಅದನ್ನ ಹಾಕೊಂಡು ಹೋಗ್ಕೊಂತೀನಿ ತಗೋ.
ಏನ ಅತ್ತಿಯರ್ ಸರ ಇಸ್ದು ಕೊಡಿಸ್ತೀರಾ? ಅತ್ತಿಯರ್ ಕೊಡ್ತಾರಂತ ತಿಳ್ಕೊಂಡ್ರನ? ಅತ್ತಿಯರ್ ಸರ ಬರೀ ಕೊಳ್ಳಾಗ ಒಂದಾತು, ಆಮೇಲೆ ಕೈಯಾಗ ಬಳಿ, ಕಿವಿಯಾಗ ಓಲಿ, ಮತ್ತೆ ಚಲೋ ಸೀರೆ. ಬ್ಯಾಡ ನಮಗ. ನಾ ಯಾರ್ದು ಬಿಡೋದಾಗಿರೋದಿಲ್ಲ. 5,000 ರೂಪಾಯಿ ಕೊಟ್ಟು ಬಿಡ್ರಿ ನನಗೆ.
ಅಲ್ಲಿ 5,000 ರೂಪಾಯಿ ನಮ್ಮ ಅವ್ವನ ಕಡೆಗೆ ಅದು ಹೆಂಗ್ ಇಸ್ದು ಕೊಡ್ಲಿ ಹೆಂಗ್ ತಾನ ಒಂದು ತಿಳಿವಲ್ ನನಗ. ಆಯ್ತು ತಗೋ, ಕೊಡಿಸ್ತಾನೆ, ರೊಕ್ಕನ ಕೊಡ್ತಾನೆ, ಪರ್ಮಿಷನ್ ಕೊಡಿಸ್ತಾನೆ. ನನ್ನ ಪಾಡಿಗೆ ನಾನು ಇವತ್ತು ಮಕ್ಕೊಳಕ್ ಬಿಡು. ಮುಂಜಾನೆ ಕೆಲ್ಸಕ್ಕೆ ಹೋಗ್ಬೇಕು ನಾನು.
ನಿಜವಾಗ್ಲೂ ಕೊಡಿಸ್ತಿರಲ್ಲ ಮತ್ತೆ?
ಅನ್ಲಿಲ್ಲ ಈಗ ಕೊಡಿಸ್ತಾನೆ ಅಂತೇಳಿ.
ರೀ, ಅಯ್ಯೋ ಪಾಪ. ತಡ್ರಿ, ಕುಡಿಯಾಕಂದ್ರೆ ನೀರು ತರ್ತಾನೆ. ಫ್ಯಾನ್ ಜೋರ್ ಇಡ್ತಾನೆ ತಡ್ರಿ. ಗಪ್ಪನ ಮಕ್ಕೊಂಡ್ಬಿಡ್ರಿಪ್ಪ. ಕೈ ಕಾಲು ಚಕ್ಲೆ ನಾಟ.
ಮೊದಲು ಇಲ್ಲಿಂದ ತೊಲಗಿದ್ರೆ ಸಾಕು ನೀ, ನನಗೆ ಏನು ಬೇಡ.